ಸರ್, ನಾವು ಇವ್ರು ಕೇಳಿದಾಗ ಸಿಎಂ ಬಿಟ್ರಿ ಅಂತ ಹೇಳಿದ್ವಿ. ಈಗ ಬಿಜೆಪಿ ಅವ್ರು ಹೋದ್ರು, ನಮ್ಗೆ ಯಾಕೆ ಅವಕಾಶ ಕೊಟ್ಟಿಲ್ಲ? ಅವ್ರಿಗೆ ಮುಂದೆ ಬಂದಿರ್ತಾರೆ, ಅವ್ರಿಗೆ ಅವ್ರಿಗೆ ಕಳ್ಸಿದಾರೆ, ವಾಪಸ್ ಕಳ್ಸಿ, ವಾಪಸ್ ಕಳ್ಸಿ. ಬಿಡಿ ಈ ಗುಲಾಮ್ತನನ. ಯಾಕೆ ಈ ಗುಲಾಮ್ತನ ಆಡ್ತೀರಾ ನೀವು? ನಾವ್ ಹೇಳ್ತಾ ಇರೋದು ಹೌದು, ಯಾಕೆ ಹೇಳ್ಬೇಕು ಅಂದ್ರೆ ನಮ್ಮನ್ನ ಗೇಟಲ್ಲಿ ಬಿಟ್ಬಿಟ್ಟು ಅವ್ರನ್ನ ಯಾಕೆ ಬಿಟ್ಟಿದ್ದು? ಅವ್ರ್ ನಾಳೆ ಮಾತಾಡ್ತೀವಿ, ನೀವು ಬಹಳ ಮಾತಾಡ್ತೀವಿ. ಏನಾಯ್ತು ಅಂತ ಹೇಳಿದ್ರೆ, ಬಸವಣ್ಣನವ್ರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಾಯ್ ಬಿಟ್ರೆ ಸಾಕು ಹೇಳ್ತಾರೆ ಈ ಕಾಂಗ್ರೆಸ್, ಬಿಜೆಪಿ ಅವರು ಮತ್ತೆ ಜನತಾದಳದವರು. ಎಲ್ಲೂ ಕೂಡ ಸಮಾನತೆ ಕಾಣ್ತಾ ಇಲ್ಲ. ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಂವಿಧಾನಿಕ ಹುದ್ದೆ ಹೋಗ್ಲಿ ಅವರು ಅಂತ ಮಧ್ಯ ಸಂದರ್ಭದಲ್ಲಿ ಯಾರೋ ಬಿಜೆಪಿ ಪುಡಾರಿಗಳು ಕೂಡ ಹೋದ್ರು, ಕೆಲವೊಬ್ರು ಶಾಸಕರು ಹೋದ್ರು. ಅವ್ರ ಮೇಲೆ ನಮ್ಗೆ ಗೌರವ ಇದೆ, ಅವ್ರದ್ದೇನೂ ಇಲ್ಲ. ಅವ್ರ ಜೊತೆ ಹಿಂಬಾಲಕರನ್ನು ಕೂಡ ಬಿಟ್ಟರು. ಸಂವಿಧಾನಾತ್ಮಕವಾಗಿ ಒಂದು ಹುದ್ದೆಯಲ್ಲಿರೋವಂಥವ್ರು ಆಯಿತು, ಅವ್ರಿಗೆ ಮೊದಲೇ ಪ್ರಾಶಸ್ತ್ಯ ಕೊಡೋಣ. ಇವರು ಬಸವಣ್ಣನವ್ರ ಮಗ್ಲು ಬಿಟ್ಕೊಳ್ಳೋದಕ್ಕೂ ನಮ್ಮನ್ನ ಇಷ್ಟಪಡೋದಿಲ್ಲ ಅಂದರೆ ಅರ್ಥ ಏನು? ಇವರು ಬಾಬಾ ಸಾಹೇಬರವರ ನೆಲಗಟ್ಟನ್ನ, ಬಸವಣ್ಣನವರ ನೆಲಗಟ್ಟನ್ನ ಇವರು ತಿಳ್ಕೊಂಡಿದ್ದಾರಾ? ವಚನಗಳನ್ನು ನಾನು ಓದಿದ್ದಾರಾ? ಇವತ್ತು ಯಾಕೆ ಬಸವಣ್ಣವರು ಹೋರಾಟ ಮಾಡಿದ್ದು ಅಂದರೆ ಇದಕ್ಕೇನೆ, ಸಮಾನತೆಗೋಸ್ಕರ, ಅಸ್ಪೃಶ್ಯತೆಗೋಸ್ಕರ, ತಾರತಮ್ಯಗಳಿಗೋಸ್ಕರ, ಸಮಾಜದಲ್ಲಿ ಸಮಾನತೆ ಬರಬೇಕು ಅಂತೇಳಿ. ಅದು ಒಂದು ಮನಸ್ಸಿಗೆ ಭಾಳ ಬೇಜಾರಾಯಿತು. ಆದರೆ KRS ಪಕ್ಷ ಅಂತ ಅದಕ್ಕೆ ಕುಗ್ಗೋದಿಲ್ಲ. ಅದರಲ್ಲೂ ಕೂಡ ಪೊಲೀಸ್ ಇಲಾಖೆ ಅವ್ರಿಗೆ ಸಪೋರ್ಟಿಂಗ್ ಆಗಿ ಮಾತಾಡ್ತು. ಆದರೂ ಕೂಡ ನಾವು ಈ ವಿಚಾರಗಳನ್ನು ಎದುರಿಸೋದು, ಬದರಿಸೋದು ಇದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ. ನಾವು ಸಂವಿಧಾನಬದ್ಧವಾಗಿ ಏನು ಪ್ರಜೆಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಏನಿದೆ ಅದು ಹೇಳ್ತೀವಿ. ತುಂಬ ಗೌರವಿಸ್ತೀವಿ ಆ ಇಲಾಖೆಯಲ್ಲಿರೋವಂಥ. ಆದರೂ ಕೂಡ ಇಂಥವ್ರನ್ನ ಬಿಡಿ, ನಿಮ್ಮ ಗೌರವ ಹಾಳಾಗುತ್ತೆ. ಪೊಲೀಸ್ ಇಲಾಖೆಗಳು ಇಂಥವ್ರಿಗೆ ಪ್ರಾಶಸ್ತ್ಯ ಕೊಡೋವಂಥದ್ದು ಇದನ್ನು ಬಿಡಿ. ಎಲ್ಲ ಟೈಮ್ ಇವ್ರು ಗೂಟ ಹೊಡ್ಕೊಂಡಿಲ್ಲ. ಇವರು ಏನೇನು ಮಾಡ್ತಾರೆ ಅಂತೆಲ್ಲ ಗೊತ್ತು. ಇವತ್ತು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಉಗಿತಾ ಇದೆ. ಅತ್ಯಾಚಾರಿಗಳನ್ನ, ಭ್ರಷ್ಟಾಚಾರಿಗಳನ್ನ ತುಂಬಿಕೊಂಡು ಇವತ್ತು ಚುನಾವಣೆಗೆ ನಿಲ್ಲಿಸಿ ಯಾವ ರೀತಿ ಬಟಬೈಲಾಗಿ ನಿಂತಿದ್ದಾರೆ.
ಪ್ರಬುದ್ಧರಿಗೆ ಅವಕಾಶ ಕೊಡಿ, ವಿದ್ಯಾವಂತರಿಗೆ ಅವಕಾಶ ಕೊಡಿ, ವಿವೇಕ ಇರೋಂಥವ್ರಿಗೆ ಅವಕಾಶ ಕೊಡಿ. ಪ್ರಜ್ಞಾವಂತರಿರುವಂತಹ ಪ್ರಾದೇಶಿಕ ಪಕ್ಷವಾದ KRS ಪಕ್ಷ ಇಂಥ ಪ್ರಜೆಗಳ ಧ್ವನಿಯನ್ನು ಎತ್ತುತ್ತಾ ಇವತ್ತು ಬಸವಣ್ಣನವ್ರ ಮುಂದೆ ಪುಷ್ಪಾಚರಣೆ ಮಾಡ್ತು ತುಂಬ ಸಂತೋಷವಾಯಿತು. ನಮ್ಮ ಬಲಭಾಗದಲ್ಲಿರುವಂಥವ್ರು ಸುಂದರ್ ಪ್ರೇಮ್ ಕುಮಾರ್ ಅಂತೇಳಿ ಇಲ್ಲಿನ ಜಿಲ್ಲಾ ಘಟಕದ ಅಧ್ಯಕ್ಷರು, ನನ್ನ ಎಡಭಾಗದಲ್ಲಿರುವಂಥವ್ರು ಮಾಸಾ ಪ್ರವೀಣ್ ಅಂತೇಳಿ ಪ್ರಧಾನ ಕಾರ್ಯದರ್ಶಿ ಮತ್ತು ಕಾರ್ಯದರ್ಶಿ ಮತ್ತು ನಂಜನಗೂಡಿನ ಅಧ್ಯಕ್ಷರು, ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ. ತುಂಬ ಸಂತೋಷವಾಯಿತು. ಎಲ್ಲ ಜನರು ಕೂಡ ಸಮಾನತೆಯನ್ನು ಸಾರಿದಂಥ ವಿಶ್ವಗುರು ಬಸವಣ್ಣನವ್ರನ್ನ ಜಾತ್ಯತೀತವಾಗಿ ಬಂದು ಗೌರವಿಸಬೇಕು. ಒಂದು ದಿನಕ್ಕೆ ಮಾತ್ರ ಇದು ಸೀಮಿತವಾಗಿರಬಾರ್ದು. ಎಲ್ಲ ದಿನಗಳು ಬಸವಣ್ಣನವ್ರನ್ನ ಗೌರವಿಸೋಣ, ಅವರ ಅನುಯಾಯಿಗಳ ರೀತಿ ನಡ್ಕೊಂಡು ಹೋಗೋಣ ಅಂತ ನಮ್ಮ ಭಾವನೆ.
ಅಲ್ಲಿ ಗೊಂದಲ ಅಂತಂದರೆ ಅವ್ರಿಗೆ ಒಂದು ನ್ಯಾಯ, ನಮಗೆ ಒಂದು ನ್ಯಾಯ. ಯಾವ ರೀತಿ ಅಂತಂದರೆ ಇವಾಗ CM ಬರ್ತಾ ಇದ್ದಾರೆ, ನಾನು ಅದು ಅಡೆಗಟ್ಟೆ ಹಾಕಬೇಕು ಅಂತ ಪೊಲೀಸರು ಆದಂಥವ್ರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಒಂದೇ ನ್ಯಾಯ ಇರಬೇಕು. ಅದರಲ್ಲಿ ಅವ್ರು ಹೆಚ್ಚು ಅವ್ರು ಕಮ್ಮಿ ಅನ್ನಬಾರ್ದು. ಬಸವಣ್ಣವರ ಕಲ್ಯಾಣ ನಿಟ್ಟಿನಲ್ಲಿ ಎಲ್ಲರಿಗೂ ಪುಷ್ಪಮಾಲೆ ಅರ್ಪಿಸೋಕ್ಕೆ ಸಮಾನತೆ ಇದೆ, ಅವಕಾಶನೂ ಕೂಡ ಇದೆ. ಅದರಲ್ಲಿ ನೀವು ಮೇಲೂ ಅವ್ರ ಮೇಲೂ ಅನ್ನೋದಿಲ್ಲ. ಅಂಥದ್ರಲ್ಲೂ ಕೂಡ ಅಡೆಗಟ್ಟೆ ಹಾಕಿ ಏಕವಚನದಲ್ಲಿ ಅವನೇನೋ ನ್ಯಾಯ ಕೇಳ್ತಾನೆ ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ರು. ಅದು ತಪ್ಪು ಅಂತ ನಾವು ಇದು ಮಾಡ್ತಾಯಿದ್ದೀವಿ. ಬೇರೆಯವ್ರನ್ನ ಬಿಟ್ಟು ನಮ್ಮನ್ನು ಅಡೆಗಟ್ಟೆ ಹಾಕಿ ತಡೆಗಟ್ಟಿದ್ರು, ನಿಲ್ಲಿಸಿರೋದಕ್ಕೋಸ್ಕರ ಇದು ತಪ್ಪು ಅಂತ ನಾನು.